ಚಿಕ್ಕಬಳ್ಳಾಪುರಕ್ಕೆ ಹನ್ನೆರಡು ಕಿಲೋಮೀಟ್ರ್, ದೊಡ್ಡಬಳ್ಳಾಪುರ ಜಿಲ್ಲೆ ನಂದಿಗ್ರಾಮ. ಅಲ್ಲಿ ಕಾಣ್ತಾ ಇರೋದು ನಂದಿ ಬೆಟ್ಟ, ನಂದಿ ಹಿಲ್ಸ್ ಅಂತ ಹೇಳ್ತೀವಲ್ಲ, ಅದು ನಂದಿ ಹಿಲ್ಸ್. ಈಗ ನಾವು ಹೋಗ್ತಾ ಇರೋಂಥ ದೇವಸ್ಥಾನ ಯೋಗನಂದೀಶ್ವರ ಭೋಗನಂದೀಶ್ವರ ದೇವಸ್ಥಾನ. ತುಂಬ ದೊಡ್ಡ ದೇವಸ್ಥಾನ, ಎಷ್ಟು ವಿಶಾಲವಾಗಿದೆ ನೋಡಿ, ಎಷ್ಟು ವಿಶಾಲವಾದಂಥ ದೇವಸ್ಥಾನ. ಮುಖ್ಯದ್ವಾರ ಹಂಪಿಯಲ್ಲಿ ಮಹಾನವಮಿ ದಿಬ್ಬ ಅಂತ ಇರ್ತಲ್ಲ, ಅದೇ ಥರ ಶೈಲಿಯಲ್ಲಿದೆ ಇದು ನೋಡ್ರಿ. ಕಲ್ಲಿನ ಚಕ್ರ ಇವು. ಬಹುಶಃ ಇದನ್ನ ನೋಡ್ತಾ ಇದ್ರೆ ರಥಗಳಿಗೆ ಅಳವಡಿಸಿದ್ರು ಅಂತ ಕಾಣುತ್ತೆ ಇದು. ಈಗ ಈ ಥರ ಒಂದು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಹಾಂ, ಭೋಗನಂದೀಶ್ವರ ದೇವಸ್ಥಾನ, ನಂದಿಗ್ರಾಮ. ಇಲ್ಲಿ ಪ್ರಸಾದದ ವ್ಯವಸ್ಥೆಯೂ ಇರುತ್ತೆ ಅಂತ ಕಾಣುತ್ತೆ, ಭೋಜನಶಾಲಾ. ನೋಡಿ, ಭೋಗ ಮತ್ತು ಯೋಗ ನಂದೀಶ್ವರ ದೇವಾಲಯ ತುಂಬ ಕೆತ್ತನೆ ಇರೋಂಥ ದೇವಸ್ಥಾನ ನೋಡಿ, ಎಷ್ಟೊಂದು ವಿಶಾಲವಾಗಿದೆ, ಎಷ್ಟೊಂದು ಕೆತ್ತನೆ ಕೆಲಸ ನೋಡಿ. ಹಂಪಿಯಲ್ಲಿ ಹೋದಾಗ ವಿಜಯ ವಿಠ್ಠಲ ದೇವಸ್ಥಾನ ನಾವು ನೋಡ್ತೀವಲ್ಲ, ವಿಜಯ ವಿಠ್ಠಲ ದೇವಸ್ಥಾನದಲ್ಲಿ ಒಂದು ಈ ಥರ ಸರಿಗಮ ಪದನಿಸ ಕಂಬಗಳು ಇರುತ್ತಲ್ವ, ಅದೇ ಶೈಲಿಯಲ್ಲೇ ಕಟ್ಟಿದ್ದಾರೆ ನೋಡ್ರಿ. ಇದನ್ನು ನೋಡ್ತಾ ಇದ್ರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಕಟ್ಟಿರೋಂಥ ಶೈಲಿ ಏನಿದೆ ಅದೇ ಶೈಲಿಯಲ್ಲೇ ಈ ದೇವಸ್ಥಾನ ಕೂಡ ಇದೆ ಅಂತ. ವಿಜಯನಗರ ಶೈಲಿಯಲ್ಲಿ ಏನಿದೆ ಅದೇ ಥರನೇ ಕಾಣಿಸ್ತಾ ಇದೆ ಅಂತ ನೋಡಿ. ಗರ್ಭಗುಡಿ, ದೇವ್ರ ದರ್ಶನ ಮಾಡೋಣ. ಯೋಗ ಮತ್ತು ಭೋಗ ನಂದೀಶ್ವರ ದೇವಸ್ಥಾನ ನೋಡಿ, ಹೊಯ್ಸಳರ ಕಾಲದಲ್ಲಿ ಯಾವ ರೀತಿ ನಿರ್ಮಾಣ ಆಗಿದೆ ಅದೇ ರೀತಿ ಕಂಬಗಳು. ಹ್ಞೂ ಎಷ್ಟೊಂದು ಕುಸುರಿ ಥರದ ಕೆಲಸ ಇದೆ ನೋಡಿ, ಎಷ್ಟೊಂದು ಕೆತ್ತನೆ ಕೆಲಸ. ರಾವಣ, ಯೋಗನಂದೀಶ್ವರ ಸ್ವಾಮಿ ದೇವರು.
ಎಷ್ಟು ಖುಷಿ ಆಗ್ತದೆ, ಇಷ್ಟು
ಇಲ್ಲಿರೋವೆಲ್ಲ ಬಳಪದ ಕಲ್ಲು.
ಸುಲಭವಾಗಿ ನಮಗೆ ದೇವರ ದರ್ಶನ ಆಯಿತು. ಹ್ಞೂ ನೋಡಿ, ಇಲ್ಲಿ ಅಡ್ಡ ಹಾಕಿದ್ದಾರೆ, ಹೋಗ್ಲಿಕ್ಕಾಗಲ್ಲ.
ಹ್ಞೂ ಹ್ಞೂ ಚೇಂಜ್.
ನೋಡಲ್ಲಿ ಕೆತ್ತನೆ ಕೆಲಸ ತುಂಬ ಇದೆ. ಬಿಸಿಲು ಸರಿ ಕಾಣಿಸ್ತಾ ಇಲ್ಲ. ಹಾಂ
ಒಂದು ಕಂಬ ಇದ್ದಂಗೆ ಇನ್ನೊಂದು ಕಂಬ ಇಲ್ಲ, ಎಲ್ಲ ಚೇಂಜ್ ಇದಾವೆ.
ಹ್ಞೂ ನೋಡಿ ನಂದಿ. ಹಾಂ,
ಎಷ್ಟೇ
ತುಂಬ ಪುರಾತನವಾದ ದೇವಸ್ಥಾನ.
ದೇವಸ್ಥಾನ ಅಂದ್ರೆ ಹೊಯ್ಸಳ ಟೈಪೇ ಇದೆ ಇದು.
ಎಷ್ಟು ಪುರಾತನವಾದ ದೇವಸ್ಥಾನ ಅಂದರೆ ಈ ಗೋಪುರ ಏನಿದೆ ಇದು ಪೂರ್ತಿ ಕಲ್ಲಿಂದನೇ ಕೆತ್ತಿರೋಂಥದ್ದು. ಯಾವುದೇ ನಮ್ಮಲ್ಲಿ ಮೊದಲು ಗಾರೆ ಆ ಥರ ಎಲ್ಲ ಹಾಕಿ ರಚನೆ ಮಾಡ್ತಾರೆ. ಆದರೆ ಈ ರಾಯಗೋಪುರ ಅಂತ ಏನಿದೆ ಇದು ಪೂರ್ತಿ ಕಲ್ಲಿಂದನೇ ಆಗಿರೋಂಥದ್ದು. ನೋಡಿ, ಇದೊಂದು ವಿಶೇಷ, ಪೂರ್ತಿ ಕಲ್ಲಿಂದನೇ ಈ ಗೋಪುರ ಮಂಟಪ ಆಗಿರೋಂಥದ್ದು. ಈಗ ಸಾಮಾನ್ಯ ರಾಯಗೋಪುರ ಅಂತ ಹೇಳ್ತಾರೆ, ಯಾಕಂದರೆ ಶ್ರೀಕೃಷ್ಣ ದೇವರಾಯ ಕಾಲದಲ್ಲಿ ಇದೇ ಥರನೇ ಗೋಪುರಗಳು ಕಟ್ತಾ ಇದ್ರು, ಹಾಗಾಗಿ ರಾಯ ಗೋಪುರ ಅಂತಾರೆ. ತಮಿಳ್ನಾಡಲ್ಲಿ ಹೋದ್ಬಿಟ್ರೆ ಕಾಂಚೀಪುರಮಲ್ಲಿ ಅವೆಲ್ಲ ಏನೇನು ಗೋಪುರಗಳಿದೆ ತಮಿಳ್ನಾಡಲ್ಲಿ ಅವಕ್ಕೆಲ್ಲವಕ್ಕೂ ಕೂಡ ರಾಯ ಗೋಪುರ ಅಂತಲೇ ಕರೀತಾರೆ. ಯಾಕಂದರೆ ಶ್ರೀಕೃಷ್ಣ ದೇವರಾಯರ ಸಮಕಾಲನಲ್ಲಿ ಶ್ರೀ ಈ ಆ ಸಂಸ್ಥಾನದ ಶಿಲ್ಪಕಾರರು ಹೋಗಿ ಅಲ್ಲಿ ಗೋಪುರಗಳನ್ನ ನಿರ್ಮಾಣ ಮಾಡ್ತಾರೆ, ಹಂಗಾಗಿ ಅದು ರಾಯಗೋಪುರ ಅಂತಾರೆ. ದೇವ ದೇವತೆ ಅಪಿತ ಕುಚಂಬ ದೇವಾಲಯ ಇದು, ದೇವಿ ಮಹಾತ್ಮೆ ನೋಡಿ.